Hello everyone, welcome back to Shruthi Ajith Kumar vlogs. ಇವತ್ತು ದೀಪಾವಳಿ ಹಬ್ಬದ ವಿಶೇಷವಾಗಿ ಏನೇನು ಪೂಜೆ ಮಾಡ್ತೀವಿ ಅಂತ ತೋರಿಸ್ತೀನಿ. ಮನೇಲಿ ಯಾವ್ಯಾವ ಥರ ಡೆಕೋರೇಷನ್ ಮಾಡಿದ್ವಿ, ಹಾಗೆ ಏನೇನು ಪರ್ಚೇಸ್ ಮಾಡಿದ್ವಿ ಹಬ್ಬಕ್ಕೆ ಅಂತ ನಾನೆಲ್ಲ ನಿನ್ನೆ ಬ್ಲಾಗಲ್ಲಿ ಹಾಕಿದ್ದೀನಿ. ಯಾವ್ಯಾವ ಥರ ರೆಡಿ ಮಾಡಿದ್ದೀನಿ, ಹೂವನ್ನ ತೊಗೊಂಬಂದು ಯಾವ ಥರ ಎಲ್ಲ ಡೆಕೋರೇಷನ್ ಮಾಡಿದೆ, ಹಾಗೆ ಅದೆಲ್ಲ ಮಾಡೋ ಅಷ್ಟೊತ್ತಿಗೆ ಎಷ್ಟೊತ್ತಾಯಿತು, ಏನಾಯಿತು ಅಂತ ಎಲ್ಲ ಸ್ಟೋರಿನ ನಾನು ನಿನ್ನೆ ಬ್ಲಾಗಲ್ಲಿ ಹಾಕಿದ್ದೀನಿ. ಪ್ಲೀಸ್ ಚೆಕ್ ಮಾಡಿ, ಯೂಟ್ಯೂಬಲ್ಲಿದೆ ಎಸ್ಟರ್ಡೇ ಬ್ಲಾಗಲ್ಲಿ. ಆಮೇಲೆ ನೋಡಿ, ಈ ಥರ ಎಲ್ಲ ನಿನ್ನೆ ನೈಟೇ ಎಲ್ಲ ರೆಡಿ ಮಾಡಿ ಮಲಗಿದ್ವಲ್ಲ, ಸೊ ಅದನ್ನು ನಾನು ಸ್ವಲ್ಪ ಇಲ್ಲಿ ತೋರಿಸ್ತಾ ಇದ್ದೀನಿ ಯಾವ ಥರ ರೆಡಿ ಮಾಡಿ ಮಲಗಿದ್ವಿ ಅಂತ. ಇದೆಲ್ಲ ನೈಟ್ ಈ ಥರ ಡೆಕೋರೇಷನ್, ಹೂವು, ಆಮೇಲೆ ಇದು ಲೈಟಿಂಗ್ಸು ಎಲ್ಲನೂ ಹಾಕಿ ಡೆಕೋರೇಷನ್ ಫುಲ್ಲು ಮೇನ್ ಡೋರಿಗೆ ಎಲ್ಲನೂ ಹಾಕಿ ನಾವು ಮಲಗಿದ್ವಿ. ಆಮೇಲೆ ಬೆಳಿಗ್ಗೆ ಎದ್ದ ತಕ್ಷಣ ನೋಡಿ, ನನಗೆ ಡೋರ್ ನಾಕ್, ವಿಂಡೋ ನಾಕ್ ಮಾಡಿ ಎಬ್ಸಿದ್ದು ಯಾರಂತ. ನಾನು ಎದ್ದು ನೋಡ್ತೀನಿ ಯಾರು ಮಾಡ್ತಿರೋದು ನಾಕ್ನ ವಿಂಡೋಗೆ ಅಂತ. ಇಲ್ಲಿ ನೋಡಿ, ಬರ್ಡ್ ಬಂದುಬಿಟ್ಟು ವಿಂಡೋ ಗ್ಲಾಸ್ಗೆ ನಾಕ್ ಮಾಡ್ತಾಯಿತ್ತು. ನಾನು ಯಾರು ನಾಕ್ ಮಾಡ್ತಾ ಇದ್ದಾರೆ ಅಂತ ಎದ್ದು ನೋಡ್ತೀನಿ. ನೋಡಿ, ಇದು ಬರ್ಡ್ ಬಂದು ಅಲ್ಲಿ ಕುಟು ಕುಟು ಅಂತ ಗ್ಲಾಸ್ಗೆ ಕುಟ್ತಾ ಇತ್ತು. ಹಾಗಾಗಿ ನಾನು ಎಚ್ಚರ ಆಯಿತು, ಇಲ್ಲಾಂದರೆ ಇನ್ನೂ ಯಾವಾಗ ಹೇಳ್ತಿದ್ದೆ ಗೊತ್ತಿಲ್ಲ. ಆಮೇಲೆ ಎದ್ಬಿಟ್ಟು ಹೋದೆ ಹೊರಗಡೆ. ಆಮೇಲೆ ನಮ್ಮ ಮನೇಲಿ ಚಪ್ಪೆ ರೊಟ್ಟಿ ಮಾಡ್ತಾಯಿದ್ರು. ಈ ಚಪ್ಪೆ ರೊಟ್ಟಿ ಏನಕ್ಕೆ ಅಂತ ಅಂದರೆ, ದನ ದನಗಳಿಗೆ ಕತ್ತಲ್ಲಿ ಕ ಮಾಲೆ ಥರ ಮಾಡಿ ಕಟ್ತಾರೆ. ಇದನ್ನು ಹಾರ ಥರ ಈ ಥರ ನೋಡಿ, ಎಲೆ ಮತ್ತು ಬಾಳೆಹಣ್ಣು, ಆಮೇಲೆ ತುಳಸಿ ಅಂತ, ಆಮೇಲೆ ಯಾವುದ್ಯಾವುದೋ ಸೊಪ್ಪು, ತುಂಬ ಥರ ಸೊಪ್ಪೆಲ್ಲ ಹಾಕಿ, ಆಮೇಲೆ ಹಿಂಗಾರ ಎಲ್ಲನೂ ಹಾಕಿ, ಚಪ್ಪೆ ರೊಟ್ಟಿನ ಹಾಕಿ, ಹೂ ಹಾಕಿ ಮಾಲೆ ಥರ ಮಾಡಿ ದನಗಳ ಕತ್ತಲ್ಲಿ ಕಟ್ತಾರೆ. ಹಾಗೆ ಮನೆ ಮನೇಲಿ ಕಟ್ತಾರೆ, ಹಾಗೆ ಬಾವಿಗೆ ಕೂಡ ಕಟ್ತಾರೆ, ಆಮೇಲೆ ಕೊಟ್ಟಿಗೆಗೊಂದು ಹೀಗೆ ಕಟ್ಬಿಟ್ಟು ಪೂಜೆನ ಮಾಡುವಂಥದ್ದು. ಸೊ ಹಾಗಾಗಿ ಚಪ್ಪೆ ರೊಟ್ಟಿನ ರೆಡಿ ಮಾಡಿ, ಆಮೇಲೆ ಈ ಥರ ಮಾಲೆನ ರೆಡಿ ಮಾಡಿ ಪೂಜೆಗೆ ರೆಡಿ ಮಾಡ್ತಾ ಇದ್ದೀವಿ. ಫಸ್ಟು ಗೋ ಪೂಜೆನ ಮುಗಿಸ್ಕೋಬೇಕು, ಯಾಕಂದರೆ ಬೆಳಿಗ್ಗೆ ಬೇಗನೆ ಗೋ ಪೂಜೆ ಮುಗಿಸಿ ಮುಗಿಸ್ಬೇಕು. ಆಮೇಲೆ ಮಿಕ್ಕಿದ ಪೂಜೆ ಏನಿದೆ, ತುಳಸಿ ಪೂಜೆ, ಮನೆಯಲ್ಲಿ ಪೂಜೆ, ಹಾಗೆ ಬಾವಿ ಪೂಜೆ, ಆಮೇಲೆ ವೆಹಿಕಲ್ ಪೂಜೆ, ಅದೆಲ್ಲನೂ ಕಡೆಗೆ ಮಾಡುವಂಥದ್ದು. ಆರವ್ ಕೂಡ ನೋಡಿ ಸ್ನಾನ ಮಾಡ್ಕೊಂಬಂದು ರೆಡಿ ಆಗ್ತಾ ಇದ್ದಾನೆ. ಅವನಿಗೆ ಇವಾಗ ಸಿಂಪಲ್ಲಾಗಿ ಒಂದು ಬೇರೆ ಡ್ರೆಸ್ನ ಹಾಕ್ಬಿಟ್ಟಿರ್ತೀನಿ, ಯಾಕೆಂದರೆ ಗಲೆ ಗಲೀಜು ಮಾಡ್ಕೊಂಬಿಡ್ತಾನೆ ಅಂತ. ಆಮೇಲೆ ಅವನಿಗೆ ಹಬ್ಬದ ಡ್ರೆಸ್ ಏನಿದೆ ಅದನ್ನು ಆಮೇಲೆ ಹಾಕ್ತೀನಿ ನಾನು ವೆಹಿಕಲ್ ಪೂಜೆ ಎಲ್ಲ ಮಾಡೋ ಅಷ್ಟೊತ್ತಿಗೆ. ಹಾಗಾಗಿ ಇವಾಗ ಇದು ಕೂಡ ಹೊಸದೇ, ಇದನ್ನು ಟೀ ಶರ್ಟ್ನ ಅವನಿಗೆ ಈಗ ಸದ್ಯಕ್ಕೆ ಹಾಕ್ತಾಯಿದ್ದೀನಿ. ಆಮೇಲೆ ನೋಡಿ, ನಾವು ಕೊಟ್ಟಿಗೆಯಲ್ಲಿ ಪೂಜೆ ಮಾಡೋಷ್ಟೊತ್ತಿಗೆ ಈ ಥರ ಕಳಶನ ಇಟ್ಟು ಪೂಜೆ ಮಾಡ್ತೀವಿ. ಇದು ನೋಡಿ, ಈ ಥರ ಒಂದು ದನಗಳಿಗೆ ಪೂಜೆ ಮಾಡೋದು. ಆಮೇಲೆ ಇನ್ನೊಂದೇನೆಂದರೆ, ದನಗಳಿಗೆ ಪೂಜೆ ಮಾಡೋಷ್ಟೊತ್ತಿಗೆ ತಾಳಿ ಸರನ ಹಾಕ್ತಾರೆ ಗೋಮಾತೆಗೆ ಕ ಅಂತ ಹಾಕಿಬಿಟ್ಟು ಪೂಜೆ ಮಾಡ್ತಾರೆ. ಇನ್ನೊಂದು ಏನು ಒಂದು ತಮಾಷೆ ಅಂದರೆ, ಕೆಲವರೆಲ್ಲ ಆ ತಾಳಿ ಸರನ ತಕ್ಕೊಳ್ಳೋದೇ ಮರ್ತೋಗಿರ್ತಾರೆ. ಹಾಗೆ ಪೂಜೆ ಎಲ್ಲ ಮುಗಿದ್ರ ಮೇಲೆ ದನಗಳನ್ನ ಮೇಯಕ್ಕೆ ಅಂತ ಹೊರಗಡೆ ಬಿಟ್ಬಿಟ್ಟಿರ್ತಾರೆ. ಅದು ಹಾಗೆ ಹೊರಗಡೆ ಹೋಗಿ ಸುತ್ತಾಡಿ ಬರುತ್ತೆ. ಕೆಲವು ಸರ್ತಿ ಏನೂ ಆಗಿರಲ್ಲ, ಸಿಗತ್ತೆ, ಬಟ್ ಹೇಳೋಕ್ಕಾಗಲ್ಲ, ನೆನಪಿಂದ ತೆಕ್ಕೊಳ್ಬೇಕು. ನಮ್ಮ ಮನೇಲಿ ಯಾವಾಗಲೂ ಹೇಳ್ತಿರ್ತಾರೆ ಈ ಸ್ಟೋರಿನ. ಕತ್ತಿಗೆ ಹಾಕಿರೋ ಸರನ ಮರ್ತೋಗಿ ದನಗಳ ಕತ್ತಲ್ಲಿ ಹಾಗೆ ಹಾಕಿದ ಹಾಗೆ ತೊಗೊಂಡು ಹೋಗಿತ್ತಂತೆ. ಆಮೇಲೆ ಬರ್ತಾ ಹಾಗೆ ಅದ್ರ ಕತ್ತಲ್ಲಿ ಹಾಗೆ ಇತ್ತಂತೆ. ಸೊ ಪ್ರತಿ ಸತಿ ಇದನ್ನು ನೆನಪು ಮಾಡ್ಕೊಂಡು ತಗೊಳ್ಳೋದು, ಅದನ್ನು ಹಾಕಿರೋದನ್ನು. ನಮಗೆ ಪ್ರತಿ ವರ್ಷ ಕೇಳಿ ಕೇಳಿ ಅದು ಅಭ್ಯಾಸ ಆಗಿ ಹೋಗ್ಬಿಟ್ಟಿದೆ. ನೋಡಿ, ಯಾರೋ ಜಾಗಟೆ ಹೊಡಿತಾ ಇದ್ದಾನೆ ಪೂಜೆ ಟೈಮಲ್ಲಿ. ಅವ್ರ ಪಪ್ಪ ಎಲ್ಲ ಪೂಜೆ ಮಾಡ್ತಾಯಿದ್ದಾರೆ, ಯಾರೋ ಜಾಗಟೆ ಹೊಡಿತಾ ಇದ್ದಾನೆ. ನಾನು ಸ್ವಲ್ಪ ಕ್ಲಿಪ್ಪಿಂಗ್ಸ್ನ ತೊಗೊತಾ ಇದ್ದೀನಿ. ಸ್ವಲ್ಪ ತೊಗೊಂಡು ಆಮೇಲೆ ನಾನು ಕೂಡ ಪೂಜೆಗೆ ಜಾಯಿನ್ ಆಗ್ತಾಯಿದ್ದೀನಿ. ಪೂಜೆ ಮಾಡೋಷ್ಟೊತ್ತಿಗೆ ಈ ಥರ ವಿನಾಯಕನಿಗೆ ಹಾಲು ಹಾಕಿ, ಹಾಗೆ ಕಳಶಕ್ಕೆ ಕೂಡ ಈ ಥರ ಹಾಲನ್ನ ಹಾಕಿಬಿಟ್ಟು ಪೂಜೆನ ಮಾಡ್ಕೊತಾರೆ. ಕೊಟ್ಟಿಗೆಗೆಲ್ಲ ಹಾಲು ಹಾಕಿ ಈ ಥರ. ಆಮೇಲೆ ಗೋಮಾತೆ ಕಾಲಿಗೆ ಸ್ವಲ್ಪ ಹಾಕ್ತಾರೆ, ಹಾಕಿ ಪೂಜೆ ಮಾಡ್ತಾರೆ. ಈ ಥರ ಮಂಗಳಾರತಿ ಎಲ್ಲ ಮಾಡಿಕೊಂಡು ಪೂಜೆ ಮಾಡ್ಕೊತೀವಿ ಕೊಟ್ಟಿಗೆದು. ಹಾಗೆ ಗೋಪೂಜೆ ಇದೆಲ್ಲ ಮುಗಿದ್ರ ಮೇಲೆ ದನಗಳಿಗೆ ಹೊರಗಡೆ ಬಿಟ್ಬಿಡ್ತಾರೆ. ಮತ್ತು ಇನ್ನೊಂದೇನೆಂದರೆ, ನಾನು ಎಲ್ಲ ವಿಡಿಯೋಸಲ್ಲಿ ಆಲ್ಮೋಸ್ಟ್ ಬ್ಲಾಗಲ್ಲಿ ಇದು ಬ್ಲ್ಯಾಕ್ ಮತ್ತು ಇನ್ನೊಂದು ಮರೂನ್ ಕಲರ್ ಟಿ ಶರ್ಟ್ನ ಹಾಕಿರ್ತೀನಿ. ಯಾಕಂದರೆ ನಾನು ಊರಿಗೆ ಹೋದಾಗೆಲ್ಲ ಇದು ಎರಡೇ ತೊಗೊಂಡು ಹೋಗೋದು, ನನಗೆ ಕಂಫರ್ಟೇಬಲ್ ಆಗುತ್ತಂತ. ಹಾಗಾಗಿ ಎಲ್ಲ ಆಲ್ಮೋಸ್ಟ್ ವಿಡಿಯೋದಲ್ಲಿ ಅದು ಎರಡೇ ಟಿ ಶರ್ಟ್ ಇರುತ್ತೆ. ಎಲ್ಲರೂ ಅಂದ್ಕೊತಾರೆ ಬರೀ ಅದೊಂದೇ ಹಾಕ್ಕೊತಾಳೇನೋ ಅಂತ, ಬಟ್ ಏನು ಮಾಡೋಕ್ಕಾಗಲ್ಲ, ನಾನು ಕಂಫರ್ಟೇಬಲ್ ಯಾವುದಾಗುತ್ತೋ ಅದನ್ನೇ ನಾನು ಪದೇ ಪದೇ ಹಾಕ್ತಾ ಇರ್ತೀನಿ ಅಷ್ಟೇ. ಹಾಗಾಗಿ ಆಲ್ಮೋಸ್ಟ್ ಎಲ್ಲ ಬ್ಲಾಗ್ಗಳಲ್ಲಿ ಅದೇ maroon colour blog maroon colour T shirt ತುಂಬ ಬ್ಲಾಗ್ಸಲ್ಲಿ ಇದೆ. ಆಮೇಲೆ ನೋಡಿ, ಪೂಜೆ ಎಲ್ಲ ಮುಗೀತು. ಪೂಜೆ ಎಲ್ಲ ಮುಗಿದ್ರ ಮೇಲೆ ನಾವು ಕೂಡ ಎಲ್ಲರೂ ನಮಸ್ಕಾರ ಮಾಡಿ, ಯಾರೋ ಕೂಡ ಎಲ್ಲ ನಮಸ್ಕಾರ ಮಾಡ್ದ. ವಿನಾಯಕನಿಗೆಲ್ಲ ಹಾಲೆಲ್ಲ ಹಾಕಿ. ದೀಪಾವಳಿ ಹಬ್ಬದಲ್ಲಿ ಗೋಪೂಜೆನ ಏನಕ್ಕೆ ಅಷ್ಟು ಇಂಪಾರ್ಟೆಂಟಾಗಿ ಆಚರಿಸ್ತಾರೆ ಅಂತಂದರೆ, ಗೋನ ಲಕ್ಷ್ಮೀ ಸಂಕೇತ ಅಂತ ಹೇಳ್ತಾರೆ. ಗೋವಿನಲ್ಲಿ ಎಲ್ಲ ಥರದ ಎಲ್ಲ ದೇವತೆಗಳು ನೆಲೆಸಿರ್ತಾರಂತೆ. ಹಾಗಾಗಿ ಗೋಪೂಜೆನ ತುಂಬ ವಿಶೇಷವಾಗಿ ಮಾಡ್ತಾರೆ. ಹಾಗೆ ಕೊಟ್ಟಿಗೆ ಪೂಜೆ ಕೂಡ. ಹಾಗಾಗಿ ಫಸ್ಟು ಮಾಡೋದೇ ಗೋಪೂಜೆನ ದೀಪಾವಳಿ ಹಬ್ಬದಲ್ಲಿ. ಗೋಪೂಜೆ ಮಾಡಿಕೊಂಡು ಆಮೇಲೆ ತುಳಸಿ ಪೂಜೆ ಮಾಡಿಕೊಂಡು, ಮತ್ತು ಬಾವಿ ಪೂಜೆ ಆದ ಮಾಡಿಕೊಂಡು, ಬಾವಿ ಪೂಜೆ ಆದ್ರ ಮೇಲೆ ಆಮೇಲೆ ಮನೆಯಲ್ಲಿ ಪೂಜೆ ಮಾಡಿ ಮಾಡುವಂಥದ್ದು. ಆಮೇಲೆ ಏನಿದೆ ವೆಹಿಕಲ್ ಪೂಜೆ ಎಲ್ಲ ಮಾಡ್ಕೊತೀವಿ. ಈ ಥರ ನೋಡಿ, ಇದನ್ನು ಈ ಥರ ಮಾಡಿರ್ತಾರೆ ಚಪ್ಪೆ ರೊಟ್ಟಿ, ಈ ಥರ ಮಾಲೆನ ಇದನ್ನು ದನಗಳಿಗೆ ಕಟ್ಟುವಂಥದ್ದು. ಆಮೇಲೆ ಚಪ್ಪೆ ರೊಟ್ಟಿನ ಮಾಡಿರ್ತಾರಲ್ಲ, ಅದನ್ನು ಎಲ್ಲರೂ ಸ್ವಲ್ಪ ಸ್ವಲ್ಪ ತಿನ್ನಬೇಕಂತೆ, ಒಳ್ಳೇದಂತ ನಮ್ಮ ಮನೇಲಿ ಹೇಳೋದು. ನನಗೆ ಅಷ್ಟು ಗೊತ್ತಿಲ್ಲ. ನೋಡಿ, ಇದ್ರ ಕತ್ತಲ್ಲಿ ಹಾಕಿದ್ದಾರೆ ತಾಳಿ ಸರನ. ಅದು ನೋಡಿ ಆರಾಮಾಗಿ ಹಾಕ್ಕೊಂಡು ತಿಂತಾಯಿದೆ. ಅದಕ್ಕೇನು ತೆಗೆ, ಅದಕ್ಕೇನು ಕೈಯ ಇದೆ ತೆಗಿಯೋಕ್ಕೆ, ಏನೂ ಆಗಲ್ಲ. ಏನೋ ಬಿದ್ದು ಕೆಳಗೆ ಬಿದ್ದೆಲ್ಲ ಹೋದರೆ ಹೋಗ್ಬೋದು, ತಲೆ ಎಲ್ಲ ಅಲ್ಲಾಡ್ಸಿದ್ರೆ. ಅದೇನು ಮಾಡಲ್ಲ, ಪೂಜೆಲ್ಲ ಅದ್ರ ಮೇಲೆ ತೆಗಿತೀವಿ. ನೋಡಿ, ಈ ಥರ ಚಪ್ಪೆ ರೊಟ್ಟಿನ ಕರುಗೆ ಕಟ್ಟೋದು. ಆಮೇಲೆ ದನಿಗೊಂದು ಕರುಗೊಂದು ಕಟ್ಟಿ ಇದು ಮಾಡು ಪೂಜೆ ಮಾಡೋವಂಥದ್ದು. ಹಾಗೆ ಕೊಟ್ಟಿಗೆಗೊಂದು ಕಟ್ತಿದ್ದೀನಿ.
ಹಬ್ಬ ಎಲ್ಲ ಇದೆ ಅಂತಂದರೆ ಎಲ್ಲರೂ ಸೇರಿಬಿಟ್ಟು ತುಂಬ ಜನ ಇರ್ತೀವಲ್ಲ ಮನೇಲಿ, ಆವಾಗ ಹಬ್ಬ ಅನಿಸ್ಕೊಳ್ಳುತ್ತೆ, ಚೆನ್ನಾಗಿರುತ್ತೆ. ಎಲ್ಲರೂ ಸೇರಿಬಿಟ್ಟು ದೀಪಾವಳಿ ಹಬ್ಬದಲ್ಲಿ ಪೂಜೆ ಎಲ್ಲ ಮಾಡಿಕೊಂಡು, ಆಮೇಲೆ ಹಬ್ಬದ ಊಟ ಮಾಡಿಕೊಂಡು, ಪಟಾಕಿ ಎಲ್ಲ ಹೊಡೆದು ಎಂಜಾಯ್ ಮಾಡೋದು ಅದೊಂಥರ ಚೆಂದ. ಆಮೇಲೆ ಬಲೀಂದ್ರ ಪೂಜೆ ಕೂಡ ಮಾಡ್ತಾರೆ. ಕೃಷಿ ಯಂತ್ರಗಳು ಏನೇನು ಎಲೆಕ್ಟ್ರಿಕ್ ಐಟಮ್ಸ್ ಇರುತ್ತೆ ಅದೆಲ್ಲನೂ ಬಲೀಂದ್ರ ಪೂಜೆ ಅಂತ ಮಾಡ್ತಾರೆ. ನಾವೆಲ್ಲರೂ ವಿನಾಯಕನಿಗೆ ಹಾಲು ಹಾಕಿ, ಹಾಗೆ ಕಳಶಕ್ಕೂ ಕೂಡ ಹಾಲು ಹಾಕಿ, ಕೊಟ್ಟಿಗೆಗೆ ಸ್ವಲ್ಪ ಹಾಲು ಹಾಕಿ ಎಲ್ಲರೂ ಪೂಜೆ ಮಾಡಾಯಿತು. ಆರೋ ಕೂಡ ಮಾಡ್ದ. ನೋಡಿ, ಅವುಗಳಿಗೆ ಹುಲ್ಲು ಹಾಕಾಗಿದೆ. ಪೂಜೆ ಮಾಡೋಷ್ಟೊತ್ತಿಗೆ ಅವು ಸುಮ್ಮನೆ ನಿಂತ್ಕೊಳ್ಳಿ ಅಂತ ಹುಲ್ಲು ಹಾಕೋದಷ್ಟೇ. ಆಮೇಲೆ ಪೂಜೆ ಎಲ್ಲ ಆದ್ರ ಮೇಲೆ ದನಗಳಿಗೆ ತಿನ್ನೋಕ್ಕೆ ಅಂತ ಅಕ್ಕಿ ಹಾಗೆ ಬಾಳೆಹಣ್ಣು ಮತ್ತು ಚಪ್ಪೆ ರೊಟ್ಟಿ ಇರುತ್ತಲ್ಲ, ಅದನ್ನೆಲ್ಲ ಸೇರಿಸಿ ತಿನ್ನೋಕ್ಕೆ ಕೊಡ್ತಾರೆ ಈ ರೀತಿ. ದೀಪಾವಳಿ ಹಬ್ಬ ಅಂದರೆ ತುಂಬ ಗ್ರ್ಯಾಂಡಾಗಿ ಸೆಲೆಬ್ರೇಟ್ ಮಾಡ್ತಾರೆ ಎಲ್ಲರೂ, ಎಲ್ಲ ಕಡೆಯೂ. ದೀಪಾವಳಿ, ದಸರಾ ಇದೆಲ್ಲ ಗ್ರ್ಯಾಂಡಾಗಿ ಮಾಡ್ತಾರೆ. ಲಕ್ಷ್ಮೀ ಪೂಜೆಯೂ ಕೂಡ ತುಂಬ ವಿಶೇಷವಾಗಿ ಮಾಡ್ತಾರೆ ದೀಪಾವಳೀಲಿ. ಗೋಪೂಜೆ, ಕೊಟ್ಟಿಗೆ ಪೂಜೆ ಮುಗೀತು. ಹಾಗೆ ಸ್ವಲ್ಪ ಮಳೆ ಕೂಡ ಬಂದೋಯ್ತು. ಪೂಜೆ ಎಲ್ಲ ಆದ್ರ ಮೇಲೆ ಆರೋ ನೋಡಿ ಹೇಗೆ ಕೂತ್ಕೊಂಡಿದ್ದಾನೆ ಮೊಬೈಲ್ ನೋಡ್ತಾ ಅಂತ. ನಾವು ಇನ್ನು ಮನೆ ಪೂಜೆ, ಮನೇಲಿ ಪೂಜೆ, ಹಾಗೆ ತುಳಸಿ ಬಾವಿ ಪೂಜೆ, ವೆಹಿಕಲ್ ಪೂಜೆ ಇನ್ನೂ ಇದೆ ಅಲ್ವಾ. ಹಾಗಾಗಿ ನಾನು ಫಸ್ಟು ಗೋಪೂಜೆ ಮುಗಿಸ್ಕೊಳ್ಳೋಣ ಅಂತ ಅಂದಿದ್ರಲ್ಲ, ಹಾಗಾಗಿ ನಾನು ರಂಗೋಲಿ ಎಲ್ಲ ಆಮೇಲೆ ಹಾಕೋಣ ಅಂತ ಬಿಟ್ಟಿದ್ದೆ. ಯಾಕಂದರೆ ಮತ್ತೆ ಗೋಪೂಜೆಗೆ ಲೇಟ್ ಆಗುತ್ತೆ ಅಂತ ರಂಗೋಲಿನ ಆಮೇಲೆ ಹಾಕ್ತಾ ಇದ್ದೀನಿ. ಗೋಪೂಜೆ ಮುಗಿದ್ರ ಮೇಲೆ ಇನ್ನು ಬೇರೆ ಏನೂ ಪೂಜೆ ಆಗಿಲ್ಲ. ನೋಡಿ, ಈ ಥರ ರಂಗೋಲಿ ಹಾಕಿದ್ದೀನಿ, ಹೇಗೆ ಬಂದಿದೆ ಅಂತ. ಜಸ್ಟ್ ಸರ್ಕಲ್ ಮಾಡಿ ಅದಕ್ಕೆ ಕಲರ್ ಹಾಕಿ ಅದ್ರ ಮಿಡಲಲ್ಲಿ ದೀಪನ ಹಾಕಿದ್ದೀನಿ. ಸೊ ಚೆನ್ನಾಗಿ ಕಾಣಿಸ್ತಿತ್ತು. ಈ ಥರ ಇತ್ತು ರಂಗೋಲಿ. ಯಾವ ಥರ ಆಗಿದೆ ರಂಗೋಲಿ ಅಂತ ಕಮೆಂಟ್ ಮಾಡಿ. ಹಾಗೆ ಈ ಥರ ಡೆಕೋರೇಷನ್ ಕೂಡ ಮಾಡಿದ್ವಿ. ತುಳಸಿಗೂ ಕೂಡ ಈ ಥರ ಎಲ್ಲ ಹೂವೆಲ್ಲ ಹಾಕಿ ಅಲಂಕಾರ ಮಾಡಿದ್ವಿ. ಇನ್ನು ಪೂಜೆ ಎಲ್ಲ ಆಗಿಲ್ಲ ತುಳಸಿದು, ಈ ಕಡೆಗೆ ಮಾಡಬೇಕು. ನೋಡಿ, ರಂಗೋಲಿ ನಾನೊಂದು ಹಾಕಿದ್ದೆ, ಆರೋ ಒಂದು ಹಾಕಿಸ್ಕೊಂಡ ನನ್ನ ಹತ್ರ. ಇದು ನಾನು ಹಾಕಿದ್ದು, ಇನ್ನೊಂದು ಆರೋಗೆ ನಾನು ಹಾಕಿಕೊಟ್ಟಿದ್ದು. ಸೇಮ್ ನಿನ್ನ ಥರನೇ ಕಲರ್ ಆಗಬೇಕು, ನಿನ್ನಷ್ಟೇ ಸೈಜ್, ಅದ್ರ ನೀನು ಹಾಕಿರೋ ರಂಗೋಲಿ ಅಷ್ಟೇ ಸೈಜ್ ನನಗೂ ಅಷ್ಟೇ ದೊಡ್ಡದು ಬೇಕು ಅಂತ ಗಲಾಟೆ ಮಾಡಿಕೊಂಡು ಹಾಕ್ಸ್ಕೊತಾ ಇದ್ದ. ಬಟ್ ರಂಗೋಲಿ ಕಲರ್ ಸ್ವಲ್ಪ ಇರೋದ್ರಿಂದ ನಾನು ಸ್ವಲ್ಪ ಸಣ್ಣದು ಹಾಕಿದ್ದೆ ಅವನಿಗೆ. ಹಾಗಾಗಿ ಜಗಳ ಮಾಡ್ತಾಯಿದ್ದ, ನನಗೆ ಯಾಕೆ ಸಣ್ಣದು ಹಾಕಿದ್ಯಾ, ನೀನು ಯಾಕೆ ದೊಡ್ಡದು ಹಾಕಿದ್ಯಾ ರಂಗೋಲಿ ಅಂತ. ಅಷ್ಟರಲ್ಲಿ ಅವ್ರ ತಾತ ಬಾ ಶಾಪಿಗೆ ಕರ್ಕೊಂಡು ಹೋಗ್ತೀನಿ, ಚಾಕ್ಲೇಟ್ ಕೊಡಿಸ್ತೀನಿ ಅಂತ ಕರ್ಕೊಂಡು ಹೋದರು. ಮರ್ತೋಗ್ಬಿಟ್ಟ, ಇಲ್ಲಾಂದರೆ ಅಳ್ತಾ ಗಲಾಟೆ ಮಾಡ್ತಿದ್ದ. ಇಲ್ಲಿ ಸ್ವಲ್ಪ ವೆಹಿಕಲ್ಸ್ ನಿಲ್ಲಿಸಿದ್ರು, ಗಲೀಜಾಗಿತ್ತು. ಹಾಗಾಗಿ ಅವರಪ್ಪ ಕ್ಲೀನ್ ಮಾಡ್ತಾ ಇದ್ದಾರೆ. ಅದಕ್ಕೆ ನೀರು ಹಾಕೋಕ್ಕೆ ಪೈಪ್ ಹಿಡ್ಕೊಂಡು ಆರವ್ ಹೆಲ್ಪ್ ಮಾಡ್ತಾ ಇದ್ದಾನೆ. ಅದೆಲ್ಲ ಕ್ಲೀನಿಂಗ್ ಎಲ್ಲ ಮುಗಿದ್ರ ಮೇಲೆ ಅವನು ಸ್ವಿಂಗಲ್ಲಿ ಕೂತ್ಕೊಂಡು ಲಾಲಿಪಾಪ್ ತಿನ್ಕೊಂಡು ಮೊಬೈಲ್ ನೋಡ್ತಾ ಇದ್ದಾನೆ. ಆಮೇಲೆ ಇದು ಕೆರಕ್ಲು ಅಂತ ಮಾಡ್ತಾರೆ ನೋಡಿ, ಈ ಥರ ಎಲ್ಲ ತುಳಸಿ ಮುಂದೆ, ಮೇನ್ ಡೋರ್ ಮುಂದೆ ಎಲ್ಲ ಕಡೆ ಇಡ್ತಾರೆ ಇದನ್ನು ಕೊಟ್ಟಿಗೆಯಲ್ಲಿ ಎಲ್ಲನೂ. ಈ ಥರ ಕೆರಕ್ಲು ಅಂತ ಅದಕ್ಕೆ ಹೂವು, ಅಡಿಕೆ, ಆಮೇಲೆ ಎಲ್ಲ ಥರ ಸೊಪ್ಪು, ಆಮೇಲೆ ತುಳಸಿ, ಆಮೇಲೆ ಹಿಂಗಾರ ಎಲ್ಲನೂ ಹಾಕಿ ರೆಡಿ ಮಾಡ್ತಾರೆ. ಆಮೇಲೆ ತುಳಸಿ ಮುಂದೆ ಬಾಳೆ ಎಲೆ ಇಟ್ಟು ಅದ್ರ ಮೇಲೆ ಅಕ್ಕಿ ಹಾಕಿ ಕಳಶ ಇಟ್ಟು ಹೂವು, ಆಮೇಲೆ ಹಿಂಗಾರ, ಆಮೇಲೆ ಮಾವಿನ ಎಲ್ಲನೂ ಎಲೆ ಎಲ್ಲನೂ ಹಾಕಿ ರೆಡಿ ಮಾಡಿ ಪೂಜೆ ಮಾಡುವಂಥದ್ದು. ಈಗ ತುಳಸಿ ಪೂಜೆನೂ ಮಾಡ್ತಾಯಿದ್ದೀವಿ. ತುಳಸಿ ಪೂಜೆ ಆದ್ರ ಮೇಲೆ ಆಮೇಲೆ ನೆಕ್ಸ್ಟ್ ಏನು ಪೂಜೆ ಅಂತ ಆ್ಯಕ್ಚುಲಿ ಇದು ತುಳಸಿ ತುಂಬ ದೊಡ್ಡದಿತ್ತು, ಅದನ್ನು ತೆಗೆದ್ಬಿಟ್ಟು ಬೇರೆದು ಸಣ್ಣದು ಹಾಕೋಣ ಅಂತ ಅದನ್ನು ತೆಗೆದ್ಬಿಟ್ಟಿದ್ದಾರೆ. ಎಷ್ಟು ತುಂಬ ದೊಡ್ಡದು, ಎಷ್ಟು ದಪ್ಪ ಬೇರು ಬಂದಿತ್ತು ಅದಕ್ಕೆ. ಅದನ್ನು ತೆಗೆದು ಇವಾಗ ಸಣ್ಣದು ನಟ್ಟಿದ್ದಾರೆ. ಅದಕ್ಕೆ ತುಳಸಿ ತುಂಬ ಖಾಲಿ ಖಾಲಿ ಅನ್ನಿಸ್ತಾ ಇದೆ, ಇಲ್ಲಾಂದರೆ ಎಷ್ಟು ಚೆನ್ನಾಗಿ ಕಾಣಿಸೋದು. ಫುಲ್ ತುಳಸಿ ಫುಲ್ ಅದು ತುಳಸಿ ದೊಡ್ಡದಾಗಿ ಚೆನ್ನಾಗಿ ಬಂದಿತ್ತು. ಇವಾಗ ಅದು ತುಂಬ ದೊಡ್ಡದಾಯಿತು ಅಂತ ಹೇಳಿ ಅದನ್ನ ತೆಗೆದು ಇವಾಗ ಬೇರೆ ನಟ್ಟಿದ್ದಾರೆ. ಎಷ್ಟು ಖಾಲಿ ಖಾಲಿಯಾಗಿ ಕಾಣಿಸ್ತಾ ಇದೆ ನೋಡಿ. ಆರವ್ ಕೂಡ ನೋಡಿ ಹೊಸ ಡ್ರೆಸ್ ಹಾಕ್ಕೊಂಡ ಪೂಜೆ ಎಲ್ಲ ಮುಗಿದ್ರ ಮೇಲೆ ಹಾಕ್ಕೊಂಡು ರೆಡಿಯಾದ ಅವನು ಗಾಡಿ ಪೂಜೆ ಮಾಡೋ ಅಷ್ಟೊತ್ತಿಗೆ. ಇವಾಗ ಬಾವಿ ಪೂಜೆ ಒಂದು ಮಾಡಬೇಕು. ನಾವು ತೋಟದಲ್ಲಿಂದ ಹೋಗ್ತಾ ಇದ್ದೀವಿ, ತೋಟದಲ್ಲಿ ಬಾವಿ ಪೂಜೆ ಮಾಡೋಕ್ಕೆ. ಆರವ್ ಕೂಡ ಬರ್ತಾ ಇದ್ದಾನೆ ರೆಡಿ ಆಗಿಬಿಟ್ಟು. ನೋಡಿ ಯಾವ ಥರ ರೆಡಿ ಆಗಿದ್ದಾನೆ ಹೀರೋ. ಅವನಿಗೆ ಇದೇ ಬೇಕು ಅಂತ ಹಠ ಮಾಡಿ ಅದನ್ನೇ ಹಾಕ್ಕೊಂಡಿದ್ದವನು, ಇದೇ ಚೆನ್ನಾಗಿದೆ ಅಂತ. ಇವಾಗ ಬಾವಿ ಪೂಜೆ ನೋಡಿ, ಬಾವಿ ಯಾವ ಥರ ಇದೆ ಅಂತ ಬಾವಿ ಪೂಜೆ ಮಾಡೋದು. ಬಾವಿಗೆ ಕೂಡ ಚಪ್ಪೆ ರೊಟ್ಟಿದು ಹಾರ ಮಾಡಿರ್ತಾರಲ್ಲ, ಅದನ್ನು ಕೂಡ ಒಂದು ಬಾವಿಗೆ ಕಟ್ಬಿಟ್ಟು ಪೂಜೆ ಮಾಡ್ಕೊತೀವಿ. ಪೂಜೆ ಮಾಡೋಷ್ಟೊತ್ತಿಗೆ ಏನಂತ ಅಂದರೆ, ನಾವು ಕೊಟ್ಟಿಗೆ ಪೂಜೆಯಲ್ಲಿ ಮಾಡೋಷ್ಟೊತ್ತಿಗೆ ಏನು ಕಳಶನ ಇಟ್ಬಿಟ್ಟು ಪೂಜೆ ಮಾಡಿರ್ತೀವಲ್ಲ, ಅದೇ ಕಳಶನ ತೊಗೊಂಬಂದು ಇಲ್ಲಿ ಬಾವಿ ಹತ್ರ ಇಟ್ಟು ಮತ್ತೆ ಪೂಜೆ ಮಾಡೋದು ಕಳಶನ. ಪೂಜೆ ಎಲ್ಲ ಆದ್ರ ಮೇಲೆ ಆ ಕಳಶನ ತಗೊಂಡು ಹೋಗಿ ಹೊಸ ಹೊಸ್ತಿಲಿರುತ್ತಲ್ಲ, ಹೊಸ್ತಿಲ ಹತ್ರ ಇಟ್ಟು ಪೂಜೆ ಮಾಡಬೇಕು ಹೊಸ್ತಿಲ ಹತ್ರ. ಆಮೇಲೆ ಮನೆ ಒಳಗಡೆ ತೊಗೊಂಡೋಗಿ ದೇವ್ರ ಮುಂದೆ ಇಟ್ಟು ಪೂಜೆ ಮಾಡ್ತೀವಿ. ಇಷ್ಟೆಲ್ಲ ಪೂಜೆ ಇರುತ್ತೆ. ಇದೆಲ್ಲ ಆದ್ರ ಮೇಲೆ ಮನೆಯಲ್ಲೆಲ್ಲ ಪೂಜೆ ಎಲ್ಲ ಕಡೆಗೆ ವೆಹಿಕಲ್ ಪೂಜೆ ಮಾಡ್ತೀವಿ. ನೋಡಿ ಈ ಥರ ಬಾವಿ ಪೂಜೆನ ಮಾಡ್ಕೊಂಡು ಅಕ್ಷತೆಗಳೆಲ್ಲ ಹಾಕಿ. ನನಗೆ ಇನ್ನೊಂದು ಏನಂದರೆ, ಜಾಸ್ತಿ ವಾಯ್ಸ್ ಓವರ್ ಕೊಡೋ ಅಷ್ಟೊತ್ತಿಗೆ ಏನಾಗುತ್ತೆ ಅಂದರೆ, ಜಾಸ್ತಿ ಮಾತಾಡಿ ಮಾತಾಡಿ ನನ್ನ ವಾಯ್ಸ್ ಸ್ವಲ್ಪ ಚೇಂಜ್ ಆಗಿಬಿಡುತ್ತೆ, ಒಂಥರ ಗೊರಗೊರ ಅಂತ ಸೌಂಡ್ ಬರುತ್ತೆ. ಆ ಥರ ಅಂದರೆ ಜಾಸ್ತಿ ಹೊತ್ತು ಮಾತಾಡಿದ್ರೆ ಸೌಂಡೇ ಹೋ ವಾಯ್ಸೇ ಹೋಗ್ಬಿಡುತ್ತೆ, ಆ ಥರ ಆಗಿಬಿಡುತ್ತೆ. ನೋಡಿ ಈ ಥರ ಕಳಶ ಇರುತ್ತೆ, ಅದನ್ನ ತೊಗೊಂಬಂದು ಈ ಥರ ಹೊಸಲು ಮುಂದೆ ಇಟ್ಟು ಪೂಜೆ ಆದ್ರ ಮೇಲೆ ಇದನ್ನು ಮನೆ ಒಳಗಡೆ ಇಟ್ಟು ಪೂಜೆ ಮಾಡ್ತೀವಿ. ಕಡೆಗೆ ಈ ಥರ ಗ ವೆಹಿಕಲ್ ಪೂಜೆನ ಮಾಡ್ಕೊತಾ ಇದ್ದೀವಿ. ನಮ್ಮದು ಎರಡು ಕಾರಿತ್ತು, ಒಂದು ಕಾರು ಹೊರಗಡೆ ಹೋಗಿದೆ, ಅದು ಸ್ವಲ್ಪ ಬೇರೆಯವ್ರು ತೊಗೊಂಡು ಹೋಗಿದ್ದಾರೆ. ಹಾಗಾಗಿ ಈ ನಮ್ಮ ಕಾರು ಹಾಗೆ ಎರಡು ವೆಹಿಕಲ್ ಬೈಕ್ ಇದೆ, ಅದನ್ನು ಪೂಜೆ ಮಾಡ್ಕೊತಾ ಇದ್ದೀವಿ ನಾವಿವತ್ತು. ವೆಹಿಕಲ್ ಪೂಜೆ ಆದ್ರ ಮೇಲೆ ಇನ್ನೊಂದು ಏನಂತಂದರೆ, ದೀಪನ ಹಚ್ಚಿ ಬರ್ತಾರೆ ಟೆಂಪಲ್ಲು, ಆಮೇಲೆ ತೋಟದಲ್ಲಿ ಎಲ್ಲನೂ ದೀಪೋಳಿಗೆ ಅಂತ ಹೇಳಿಬಿಟ್ಟು ಎಲ್ಲ ಕಡೆ ತೋಟ ಗದ್ದೆ ಎಲ್ಲ ಕಡೆಯೂ ಆ ಥರ ದೀಪದ ಬತ್ತಿ ಥರ ಮಾಡಿ ಉದ್ದ ಸ್ಟಿಕ್ಕಿಗೆ ಹಾಕಿ ಅದನ್ನ ಎಲ್ಲ ಕಡೆ ನಟ್ಟು ಬರ್ತಾರೆ. ಅದಾದ್ರ ಮೇಲೆ ಎಲ್ಲ ದೇವ್ರ ಮುಂದೆ ಕೂಡ ಹಾಕಿ ತುಳಸಿ ಮುಂದೆ ಕೂಡ ಒಂದು ಹಾಕ್ತಾರೆ. ಇದೆಲ್ಲ ಹಾಕಿ ಆದ್ರ ಬಂದ್ರ ಮೇಲೆ ತೋಟ ಎಲ್ಲ ಎಲ್ಲ ಕಡೆ ಹೋಗಿ ಬಂದು ಆದ್ರ ಮೇಲೆ ಎಡೆಗಿಡೋವಂಥದ್ದು ಎಲ್ಲ ಮಾಡೋ ಅಷ್ಟೊತ್ತಿಗೆ ಆಗುತ್ತೆ ಟೈಮ್. ಸಂಜೆ ಮೇಲೆ ಒಂದು ಏಳು ಗಂಟೆ ಆ ಥರ ಎಲ್ಲ ಆಗುತ್ತೆ. ಆಮೇಲೆ ಏಳು ಎಂಟು ಆಗುತ್ತೆ ಕೆಲವು ಸತಿ. ಇದೆಲ್ಲ ಆದ್ರ ಮೇಲೆ ಎಡೆಗಿಟ್ಟು ಊಟ ಎಲ್ಲ ಮಾಡೋದು. ಅಲ್ಲಿವರೆಗೂ ಏನು ಉಪವಾಸ ಇರಬೇಕು. ಇಷ್ಟೆಲ್ಲ ದೀಪಾವಳಿ ಹಬ್ಬದ ಪೂಜೆಗಳಾಗುತ್ತೆ ನಮ್ಮ ಮನೇಲಿ.
ಗಾಡಿ ಪೂಜೆ ಆದಮೇಲೆ ನಾನು ಆರವ್ ಸ್ವಲ್ಪ ಕ್ಲಿಪ್ಪಿಂಗ್ಸ್ನ ತೊಗೊಂಡ್ವಿ. ಫೋಟೋ ತೆಗೆದ್ರು ಅವ್ರ ಪಪ್ಪ ನಮ್ಮದಿಬ್ಬರದು ಫೋಟೋನ ಸ್ವಲ್ಪ ತೆಕ್ಕೊಂಡು ನಾನು ಆಮೇಲೆ ಸ್ವಲ್ಪ ವಿಡಿಯೋನ ಮಾಡ್ತಾಯಿದ್ದೀನಿ ಆರೋದು. ಅವನು ಈ ಥರ ಡೋರ್ ಹತ್ರ ನಿಂತ್ಕೊಂಡಿದ್ದ, ಚೆನ್ನಾಗಿ ಅನ್ನಿಸ್ತು. ಸೊ ಅದನ್ನು ನಾನು ವಿಡಿಯೋ ಮಾಡ್ಕೊಂಡೆ. ಅವನು ಏನಾದರೂ ಫೋಸಲ್ಲಿ ಸುಮ್ಮನೆ ನಿಂತ್ಕೊಂಡಿದ್ದಾಗ ನನಗೇನಾದ್ರು ಚೆನ್ನಾಗಿ ಅನಿಸಿದ್ರೆ ನಾನು ಅದನ್ನು ವಿಡಿಯೋ ಮಾಡಿ ಹಾಕ್ತಾ ಇರ್ತೀನಿ. ಯಾಕಂದರೆ ಅದೇ ಆ ನಿಂತ್ಕೊಂಡಿರೋ ಸ್ಟೈಲು ಆಮೇಲೆ ಅವ್ನು ಹಾಕಿರೋ ಡ್ರೆಸ್ಗೆ ಚೆನ್ನಾಗಿ ಕಾಣಿಸ್ತಾ ಇರುತ್ತೆ, ಅವ್ನು ಚೆನ್ನಾಗಿ ಅನ್ನಿಸ್ತಾ ಇರುತ್ತೆ. ಹಾಗಾಗಿ ವಿಡಿಯೋ ಮಾಡಿದ್ರೆ ಚೆನ್ನಾಗಾಗುತ್ತೆ ಅಂತ ನಾನು ಕೆಲವು ವಿಡಿಯೋ ಎಲ್ಲ ಮಾಡ್ತಾ ಇರ್ತೀನಿ ಅವಾಗವಾಗ. ಒಂದು ಫ್ರಮ್ ಸೋ ಸಾಂಗಿಗೆ ಅವ್ನು ಯಾವಾಗಲೂ ಡ್ಯಾನ್ಸ್ ಮಾಡ್ತಾಯಿದ್ದಾನೆ, ಅವ್ನ ಫೇವ್ರೇಟ್ ಆಗಿಬಿಟ್ಟಿದೆ ಅದು, ಯಾವಾಗಲೂ ಮಾಡ್ತಾ ಇರ್ತಾನೆ. ಇದು ನೋಡಿ, ಈ ಸೊಪ್ಪು ಏನಂತ ಅಂದರೆ ಇದು ನೋಡಿ ಶುಗರ್ ಪೇಷಂಟ್ಸ್ಗಳಿಗೆ ತುಂಬ ಒಳ್ಳೆಯದಂತೆ ಇದು. ಹಾಗಾಗಿ ನಮ್ಮ ಮನೇಲಿ ನಟ್ಟಿದ್ದಾರೆ, ಇದು ಚೆನ್ನಾಗಿ ಬಂದಿದೆ. ಈಗ ಮಳೆಗಾಲ ಚೆನ್ನಾಗಿ ಎಷ್ಟು ಚೆನ್ನಾಗಿ ಚಿಗುರ್ಕೊಂಡಿದೆ ನೋಡಿ, ಚೆನ್ನಾಗಿ ಬಂದಿದೆ. ಇದನ್ನು ಮೆಂತೆ ಹಿಟ್ಟಿರುತ್ತಲ್ಲ, ಆ ಮೆಂತೆ ಪೌಡರ್ ಜೊತೆ ಇದನ್ನು ಎಲೆನ ಪೌಡರ್ ಮಾಡಿ ತಗೋಬೇಕಂತೆ, ತುಂಬ ಒಳ್ಳೆಯದಂತೆ ನಮ್ಮ ಮನೇಲಿ ಹೇಳ್ತಾಯಿದ್ರು. ಹಾಗಾಗಿ ಅದನ್ನು ಹಾಕಿದ್ದಾರೆ. ಆಮೇಲೆ ಕಾರ್ ಕೂಡ ಮೂವ್ ಮಾಡಿದ್ವಿ ನಾವು ನೋಡಿ. ಪೂಜೆ ಎಲ್ಲ ಆದ್ರ ಮೇಲೆ ಮೂವ್ ಮಾಡಿ ಸ್ವಲ್ಪ ಟೆಂಪಲ್ಗೆ ಹೋಗಿ ಬರೋಣ ಅಂತ ಹೋಗ್ತಾ ಇದ್ದೀವಿ. ಆರೋ ನೋಡಿ ಮೇಲೆಗಡೆ ಹೇಗೆ ರೂಪ್ ಟಾಪ್ನ ಓಪನ್ ಮಾಡಿ ಮತ್ತೆ ಡ್ಯಾನ್ಸ್, ಅದೇ ಸೂಪ್ರಮ್ ಸೋ ಸಾಂಗಿಗೆ ಡ್ಯಾನ್ಸ್ ಮಾಡ್ತಾನೆ ಇದ್ದಾನೆ. ಅದನ್ನು ಅವ್ನ ಸಾಂಗ್ ಫೇವ್ರೆಟ್ ಸಾಂಗ್ ಆಗಿಬಿಟ್ಟಿದೆ ಅದು. ಚೆನ್ನಾಗಿದೆ, ನಮಗೂ ಕೂಡ ಇಷ್ಟ ಆಯಿತು ಅದು ಮ್ಯೂಸಿಕ್ಕು, ಮೂವಿ ಕೂಡ ಚೆನ್ನಾಗಿದೆ. ನೋಡಿ ಎಷ್ಟು ಚೆನ್ನಾಗಿ ಕಾಣ್ತಾ ಇದೆ ರೋಡೆಲ್ಲ, ನಮ್ಮ ಮನೆ ದಾರಿ ನೋಡಿ ಹಾಗೆ ಯಾವ ಥರ ಇದೆ ಅಂತ ಎಲ್ಲ ಸುತ್ತಮುತ್ತ ಗ್ರೀನರಿ, ಫುಲ್ ಫಾರೆಸ್ಟ್ ಕಾಡು ಥರ ಚೆನ್ನಾಗಿರುತ್ತೆ. ಇದು ನೋಡಿ ಟೆಂಪಲ್. ನಮ್ಮೆಲ್ಲರಿಗೂ ಅಂದರೆ ಈ ನಮ್ಮೂರು ಜನರಿಗೆ ಎಲ್ಲರಿಗೂ ಈ ಜನಗಳಿಗೆ ಇಷ್ಟವಾಗುವಂಥ ಬಸವಣ್ಣ ಟೆಂಪಲ್. ಬಸವಣ್ಣ ಟೆಂಪಲ್ ಅಂದರೆ ನಮಗೆಲ್ಲರಿಗೂ ತುಂಬ ಇಷ್ಟ. ಈ ಬಸವಣ್ಣ ದೇವರು ಅಂದರೆ ತುಂಬ ನನಗಂತೂ ತುಂಬ ನಂಬಿಕೆ ಬಂದುಬಿಟ್ಟಿದೆ. ಯಾಕಂದರೆ ಕೆಲವುದೆಲ್ಲ ನಂಗೆ ಆ ಥರ ಅನಿಸಿದೆ, ಹಾಗಾಗಿ ನಾನು ಕೂಡ ತುಂಬ ಬಿಲೀವ್ ಮಾಡ್ತೀನಿ ಬಸವಣ್ಣ ಟೆಂಪಲನ್ನು. ನೋಡಿ ಈ ಥರ ಇಲ್ಲಿ ಹಚ್ಚಿಬಿಟ್ಟು ಹೋಗೋದು, ಇದು ಹಚ್ಚಿ ದೀಪಾವಳಿಗೆ ಅಂತ ಹೇಳಿ ಹಚ್ತಾರೆ. ಅಂದರೆ ಇದನ್ನು ಬಾಯ್ಸೇ ಹಾಕಬೇಕು, ಗರ್ಲ್ಸ್ ಎಲ್ಲ ಹಾಕೋಂಗಿಲ್ಲ. ಸೊ ಈ ಥರ ಆರೋ ಆರೋ ಮತ್ತು ಅವ್ರ ಪಪ್ಪ ಸೇರಿಬಿಟ್ಟು ಹಾಕಿದ್ರು ದೇವ್ರ ಮುಂದೆ. ಈ ಥರ ನೋಡಿ ಎಲ್ಲರೂ ಹೇಗೆ ಇಲ್ಲಿ ನಟ್ಬಿಟ್ಟು ಹೋಗಿದ್ದಾರೆ, ದೀಪನ ಹಚ್ಚಿ ದೀಪಾವಳಿಗೆ ಅಂತ ಹೇಳಿ ಎಲ್ಲ ಇಟ್ಟು ಹೋಗ್ತಾರೆ. ಇಲ್ಲೊಂದು ಮತ್ತು ಈ ಕಡೆ ಇಲ್ಲಿ ಪಕ್ಕದಲ್ಲಿ ನಾಗರ ದೇವಸ್ಥಾನ ಇದೆ, ಅಲ್ಲಿ ಪಕ್ಕದಲ್ಲಿ ಬಸವನ ದೇವಸ್ಥಾನ ಪಕ್ಕದಲ್ಲಿ ನಾಗರ ದೇವಸ್ಥಾನ ಇದೆ. ಅಲ್ಲೊಂದು ಮತ್ತು ಬಸವನ ದೇವಸ್ಥಾನ ಮುಂದೆ ಒಂದು, ಎರಡು ಕಡೆ ಒಂದೊಂದು ಹಚ್ಚಿ ನಾವು ಕೂಡ ಹೊರಟ್ವಿ. ನೋಡಿ ನಮಸ್ಕಾರ ಎಲ್ಲ ಮಾಡ್ಕೊಂಡು ಒಂದು ಮೂರು ಸುತ್ತು ಬಂದು ಹೊರಟ್ವಿ ನಾವು. ನೋಡಿ ಯಾವ ಥರ ಇದೆ ಅಂತ ಟೆಂಪಲ್ಲು ಚೆನ್ನಾಗಿದೆ ಒಂಥರ, ಎಷ್ಟು ಚೆನ್ನಾಗಿ ಮಾಡಿದಾರಲ್ಲ, ಒಂದು ಇದೆಲ್ಲ ವುಡ್ದೆಲ್ಲ ವರ್ಕು ಚೆನ್ನಾಗಾಗಿದೆ, ಚೆನ್ನಾಗಿ ಕಾಣಿಸುತ್ತೆ. ಬಟ್ ಏನಂದರೆ ದೇವರು ಡೋರ್ ಕ್ಲೋಸ್ ಆದರೆ ದೇವರೆಲ್ಲ ನಮಗೆ ಕಾಣಿಸಲ್ಲ ಹೊರಗಡೆಯಿಂದ, ಡೋರ್ ಓಪನ್ ಆದರೆ ಮಾತ್ರ ಕಾಣಿಸುತ್ತೆ. ಮತ್ತು ಇಲ್ಲಿ ಸೈಡಿಗೆಲ್ಲ ಯಾವ ಥರ ಮಾಡಿದ್ದಾರೆ ನೋಡಿ, ಏನು ದನಗಳೆಲ್ಲ ಒಳಗಡೆ ಹೋಗದೇ ಇರೋ ಹಾಗೆ ಇದನ್ನು ಜಸ್ಟ್ ಎಳ್ ಎಳೆದು ಬಿಡೋದಷ್ಟೇ, ಅವಾಗ ಕ್ಲೋಸ್ ಆಗುತ್ತೆ. ಚೆನ್ನಾಗಿ ಮಾಡಿದ್ದಾರೆ.
ಸುತ್ತಮುತ್ತಲು ಈ ಥರ ಮಾಡಿದ್ದಾರೆ. ಆಮೇಲೆ ಸುತ್ತಲೂ ಚೆನ್ನಾಗಿ ಜಾಗ ಇದೆ. ಇಲ್ಲೆಲ್ಲ ಏನಾದ್ರು ಫಂಕ್ಷನ್ ಮಾಡಿ ಇಲ್ಲೆಲ್ಲ ಯಕ್ಷಗಾನ ಎಲ್ಲ ಆಗುತ್ತೆ. ಲಾಸ್ಟ್ ಟೈಮ್ ಯಕ್ಷಗಾನ ಆಗಿತ್ತು, ನಾವು ಬಂದಿದ್ವಿ ಆ ಟೈಮಲ್ಲಿ, ನೋಡಿದ್ವಿ ನಾವು ಕೂಡ ಇದೇ ಪ್ಲೇಸಲ್ಲಿ ಯಕ್ಷಗಾನ ಆಗಿದ್ದು. ಆಮೇಲೆ ಇಲ್ಲಿ ಬಾವಿ ಇದೆ ಒಂದು ಬಾವಿ, ಆ ಕಡೆ ಇರೋದು ನಾಗರ ದೇವಸ್ಥಾನ, ಮತ್ತು ಇದು ಬಸವನ ದೇವಸ್ಥಾನ. ನೋಡಿ ಎಷ್ಟು ಚೆನ್ನಾಗಿ ಕಾಣ್ತಿದೆ. ಮುಂದೆ ಒಂದು ಬೋರ್ವೆಲ್ ಇದೆ. ನಾವು ಕೂಡ ಇಲ್ಲಿ ಕಾರ್ನ ತಂದು ನಿಲ್ಲಿಸಿ ನಮಸ್ಕಾರ ಮಾಡಿ ಹೋಗ್ತಾ ಇದ್ದೀವಿ. ಆರ ಮತ್ತು ಅವ್ರ ಪಪ್ಪ ಇಲ್ಲಿ ಪಕ್ಕದಲ್ಲಿ ಹೋಗಿ ಅದನ್ನು ದೀಪನ ಹಾಕಿ ಬರೋಕ್ಕೆ ಹೋಗಿದ್ದಾರೆ. ಸೊ ನಾನು ವೆಯ್ಟ್ ಮಾಡ್ತಾಯಿದ್ದೆ, ಹೋಗಿ ಬಂದರು ಅವರಿಬ್ಬರೂ. ಸೊ ಇವಾಗ ಹೊರಡಬೇಕು ಮನೆಗೆ. ಮತ್ತು ಇವತ್ತು ನೈಟೇ ನಾವು ಊರಿಗೆ ಹೋಗ್ತಾ ಇರೋದು, ಯಾಕಂದರೆ ಇವತ್ತಿಗೆ ರಜೆ ಮುಗೀತು, ನಾಳೆಯಿಂದ ಸ್ಕೂಲ್ ಸ್ಟಾರ್ಟು. ಹಾಗಾಗಿ ಇವತ್ತು ನೈಟ್ ಬಸ್ಸಿಗೆ ಹೊರಡ್ತಾ ಇದ್ದೀವಿ ನಾವು. ಮನೆಗೆ ಬಂದ್ವಿ ನೋಡಿ ಯಾವ ಥರ ಮನೆ. ಹಾಗೆ ಪಟಾಕಿ ನಿನ್ನೆ ಹೊಡೆದಿರೋದೆಲ್ಲ ಇವತ್ತು ಫುಲ್ ಪಟಾಕಿ ಹೊಡೆಯೋದಿದೆ ನೈಟು. ಪಟಾಕಿ ಎಲ್ಲ ಹೊಡೆದು ಬೇಗ ಬೇಗ ಊಟ ಮಾಡಿ, ಈಗ ಎಡೆಗಿಡಬೇಕು ಫಸ್ಟು. ಎಡೆಗೆಲ್ಲ ಇಟ್ಟು ಊಟ ಮಾಡಿ ಪಟಾಕಿ ಹೊಡೆದು ಊರಿಗೆ ಹೊರಡೋದು ಇವತ್ತು. ನೋಡಿ ಮೇಲುಗಡೆಯಿಂದ ಟೆರೆಸ್ ಮೇಲಿಂದ ನಾನು ತೋರಿಸ್ತಾ ಇದ್ದೀನಿ ಯಾವ ಥರ ಕಾಣಿಸುತ್ತೆ ಅಂತ. ಸುತ್ತಲೂ ಕಾಡು ಚೆನ್ನಾಗಿರುತ್ತೆ ನಮ್ಮದು ಮನೆಯಲ್ಲಿ ನೋಡೋಕ್ಕೆ. ಸುತ್ತಲೂ ಯಾವ ಥರ ಇದೆ ಅಂತ. ಕೆಳಗಡೆ ಎಲ್ಲ ಇದು ಗೋಡನ್ ಮತ್ತು ದನಗಳ ಕೊಟ್ಟಿಗೆ ಈ ಕಡೆ ಇರೋದು. ಆಮೇಲೆ ನೋಡಿ ಎರಡು ಗೇಟ್ ಇದೆ. ಇಲ್ಲೆಲ್ಲ ನೋಡಿ ಇಂಟರ್ಲಾಕ್ ಹಾಕ್ಸಿದ್ದಾರೆ ಈ ಥರ. ನೋಡಿ ನಮ್ಮ ಕಾರ್ ನಿಂತ್ಕೊಂಡಿದೆ. ಮೇಲ್ಗಡೆಯಿಂದ ನೋಡೋಕ್ಕೆ ಚೆನ್ನಾಗಿ ಕಾಣಿಸುತ್ತೆ. ಮುಂದೆಗಡೆ ಕೂಡ ಶೀಟ್ ಹಾಕಿದ್ದಾರೆ ಮನೆಯಿಂದ ಮುಂದೆ. ಹಾಗಾಗಿ ದೂರದಿಂದ ವಿಡಿಯೋ ಮಾಡೋ ಅಷ್ಟೊತ್ತಿಗೆ ಮನೆ ಸರಿ ಕಾಣಿಸಲ್ಲ. ನೋಡಿ ಎಡೆಗೆಲ್ಲ ಇಟ್ಟಾಯ್ತು. ಈಗ ಎಲ್ಲರೂ ಎಡೆಗೆ ನಮಸ್ಕಾರ ಮಾಡಿ ಊಟ ಮಾಡ್ಕೊಂಡು ಪಟಾಕಿ ಹೊಡೆಯೋಕ್ಕೆ ರೆಡಿ ಆಗಬೇಕು ಎಲ್ಲರೂ. ಆರವ್ ಮತ್ತು ಅವ್ರ ಪಪ್ಪ ನಮಸ್ಕಾರ ಮಾಡ್ಕೊತಾ ಇದ್ದಾರೆ ಎಡೆಗೆ. ಫಸ್ಟು ಅವ್ರ ತಾತ ಮತ್ತು ಅಜ್ಜಿ ಮಾಡ್ತಾರೆ, ಆಮೇಲೆ ಇವ್ರ ಪಪ್ಪ ನಾನು ಮಾಡಿ ಆರವ್ ಮಾಡಿ ಮುಗಿಸ್ತೀವಿ. ಮನೇಲಿ ಫಸ್ಟ್ ಯಾರು ದೊಡ್ಡವ್ರು ಇರ್ತಾರೋ ಅವರಿಂದ ಸ್ಟಾರ್ಟ್ ಆಗುತ್ತೆ. ಇದನ್ನೆಲ್ಲ ಮಾಡಿ ನಮಸ್ಕಾರ ಮಾಡಿ ಊಟನ ಸ್ಟಾರ್ಟ್ ಮಾಡೋದು ಎಡೆಗಿಟ್ಟು ಆದ್ರ ಮೇಲೆ. ನೋಡಿ ಈ ಥರ ಎಲ್ಲ ಆಯಿತು ನಮ್ಮದು. ಫೈನಲಾಗಿ ಎಡೆಗಿಟ್ಟಾಯ್ತು. ಇನ್ನು ಫೈನಲ್ ಒಂದು ಏನಂದರೆ ಹಬ್ಬದ್ದು ದೀ ಪಟಾಕಿ ಒಂದು ಹೊಡೆದ್ರೆ ಮುಗೀತು, ದೀಪಾವಳಿ ಮುಗೀತು ಇವತ್ತಿಗೆ. ನೋಡಿ ಇಷ್ಟು ಆಯಿತು ಇವತ್ತು ಬೆಳಿಗ್ಗೆಯಿಂದ ಏನೇನು ಪೂಜೆ ಅಂತ ನಾನು ಎಲ್ಲನೂ ನನಗೆ ಎಷ್ಟು ಗೊತ್ತೋ ಎಷ್ಟಾಗುತ್ತೋ ಅಷ್ಟೆಲ್ಲ ಹೇಳಿದ್ದೀನಿ. ಆಮೇಲೆ ತೋರಿಸಿದ್ದೀನಿ ಕೂಡ ವಿಡಿಯೋ ಮಾಡಿ ಎಷ್ಟು ಏನೇನು ವೆರೈಟಿ ಪೂಜೆ ಮಾಡ್ತಾರೆ ಅದೆಲ್ಲನೂ. ನಾವು ಕೂಡ ಸ್ವಲ್ಪ ಪಟಾಕಿ ಎಲ್ಲ ಹೊಡೆದು ಸ್ವಲ್ಪ ಕ್ಲಿಪ್ಪಿಂಗ್ಸ್ ಎಲ್ಲ ತೊಗೊಂಡ್ವಿ. ನೋಡಿ ಪಟಾಕಿ ಎಲ್ಲ ಹಾಗೆ ನಾನು ಕೂಡ ಸುರ್ಸುರು ಬತ್ತಿನ ಹಾಕಿ ಹಚ್ಕೊಂಡು ಒಂದೆರಡು ಕ್ಲಿಪ್ಪಿಂಗ್ಸ್ನ ತೊಗೊಂಡಿದ್ದೀನಿ. ನೋಡಿ ಈ ಥರ ಪಟಾಕಿ ಮಾತ್ರ ತುಂಬ ಇದ್ವು. ಹಾಗಾಗಿ ಸ್ವಲ್ಪ ನಿನ್ನೆ ಹೊಡೆದ್ಬಿಟ್ವಿ, ಯಾಕಂದರೆ ಒಂದೇ ಸತಿ ಆಗಲ್ಲ ಅಂತ. ಎರಡು ಬಾಕ್ಸ್ ಪಟಾಕಿ ಇತ್ತಲ್ಲ, ಹಾಗಾಗಿ ಶಾರ್ಟ್ಸ್ ಕೂಡ ಇದೆ ಒಂದು ಫುಲ್ ಬಾಕ್ಸು ದೊಡ್ಡದು. ನೋಡಿ ಈ ಥರ ಎಲ್ಲ ಇದು ದೊಡ್ಡ ಬಾಕ್ಸ್ ಶಾರ್ಟ್ಸ್ದಿದು ಎಷ್ಟಿದೆ ನೋಡಿ ಇಲ್ಲಿ, ಎಷ್ಟೋ ಇನ್ನೂರ ಎಷ್ಟೋ ಇರುತ್ತಂತೆ ನೋಡಿ. ಆ ಥರ ಮೇಲೆಗಡೆ ಹೋಗಿಬಿಟ್ಟು ನೋಡಿ ಎಷ್ಟು ಚೆನ್ನಾಗಿ ಚೆನ್ನಾಗಿತ್ತು. ಜಾಸ್ತಿ ವಿಡಿಯೋ ಎಲ್ಲ ಮಾಡೋಕ್ಕೆ ಮಾಡಿ ಹಾಕೋಕ್ಕಾಗಲ್ಲ, ಬೋರ್ ಆಗುತ್ತೆ. ಅದಕ್ಕೆ ನಾನು ಸ್ವಲ್ಪ ವಿಡಿಯೋನ ಹಾಕಿದ್ದೀನಿ, ಪಟಾಕಿದು ಜಾಸ್ತಿ ಏನೂ ಹಾಕಿಲ್ಲ. ನೋಡಿ ಎಷ್ಟು ಚೆನ್ನಾಗಿ ಕಲರ್ ಕಲರ್ ಮೇಲೆಗಡೆ ಹೋಗಿ ಈ ಥರ ಪಟಾಕಿ ಹೊಡಿತಾ ಇರ್ತಾರಲ್ಲ, ಅದನ್ನ ನೋಡೋದು ಏನು ಚೆಂದ ಅಲ್ಲ. ನನಗೆ ಪಟಾಕಿ ಹೊಡೆಯೋಕ್ಕಿಂತ ಈ ಥರ ನೋಡೋದು ಇಷ್ಟ. ನನಗೆ ಪಟಾಕಿ ಹೊಡೆಯೋಕ್ಕೆ ನನಗೆ ಅಷ್ಟೇನು ಇಂಟ್ರೆಸ್ಟ್ ಇಲ್ಲ. ಈ ಥರ ಹೊಡೆಯೋದೆಲ್ಲ ನೋಡೋದು, ಕ್ಲಿಪ್ ಕ್ಲಿಪ್ಪಿಂಗ್ಸ್ ಮಾಡ್ಕೊಳ್ಳೋದು ಇಷ್ಟ. ನೋಡಿ ಹಬ್ಬಕ್ಕೆ ನಮ್ಮ ಮನೆಗೆ ಯಾರೆಲ್ಲ ಬಂದಿದ್ದಾರೆ ಅಂತ. ಇವಳು ಕೂಡ ನಮ್ಮ ಮನೆ ಹುಡುಗಿ ಧನ್ಯ ಅಂತ, ಅವಳಿಗೆ ಅಮ್ಮಿ ಅಂತ ಕರೀತಾರೆ ಎಲ್ಲರೂ ಅವ್ರ ಮನೇಲಿ. ನೋಡಿ ಅವಳಿಗೂ ರಜೆ ಇತ್ತು, ಬಂದಿದ್ದಾಳೆ ಹಬ್ಬಕ್ಕೆ ಅಂತ. ಹಾಗಾಗಿ ಎಲ್ಲರೂ ಸೇರಿಬಿಟ್ಟು ಪಟಾಕಿ ಹೊಡಿತಾ ಇದ್ದೀವಿ. ಆರೋ ಕೂಡ ಇದನ್ನ ಹಿಡ್ಕೊ ಅಂದ ತಕ್ಷಣ ಸ್ವಲ್ಪ ಹಿಡ್ಕೊಂಡು ಆಮೇಲೆ ಎಸೆದ್ಬಿಟ್ಟ. ಮುಂದೆ ಯಾರಾದ್ರೂ ಇದ್ದರೆ ಅವ್ರ ಮೇಲೆ ಎಸೆದ್ಬಿಡ್ತಿದ್ದ ಅವನು. ನೋಡಿ ನಾನು ಕೂಡ ಸುರ್ಸುರು ಬತ್ತಿ ಇದನ್ನ ಏನು ಗೊತ್ತಾ, ಅದು ಜಸ್ಟ್ ಹಿಡ್ಕೊಂಡ್ರೆ ತಾನೇ ಸ್ಪಿನ್ ಆಗ್ತಾಯಿತ್ತು. ಸುರ್ಸುರು ಬತ್ತಿನೇ ಇದು, ಒಂಥರ ಸ್ಪಿನ್, ಸುರ್ಸುರು ಬತ್ತಿ ಅಲ್ಲ, ಇನ್ನೊಂದು ಏನೋ ಇತ್ತು, ಅದು ಸ್ಪಿನ್ ಆಗ್ತಾಯಿತ್ತು, ಚೆನ್ನಾಗಿತ್ತು. ಆಮೇಲೆ ಕೈ ಹತ್ತಿರ ಬಂದ ತಕ್ಷಣ ಅದು ಯಾಕೋ ಡೇಂಜರ್ ಅನಿಸ್ತೆ, ಎಸೆದ್ಬಿಟ್ಟೆ ನಾನು. ಸರಿ, ಪಟಾಕಿ ಎಲ್ಲ ಹೊಡೆದಾಯ್ತು, ಊಟ ಎಲ್ಲನೂ ಆಯಿತು. ಇವಾಗ ಊರಿಗೆ ಹೊರಟ ಆಯಿತು. ಆಮೇಲೆ ಬೆಂಗಳೂರು ರೀಚ್ ಕೂಡ ಆದ್ವಿ. ನೋಡಿ ಬೆಂಗಳೂರು ರೀಚ್ ಆಗಾಯಿತು. ಸೊ ಇದಾಗಿತ್ತು ನನ್ನ ದೀಪಾವಳಿ ಹಬ್ಬದ ಬ್ಲಾಗ್. ಯಾರ್ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ನನ್ನ ಬ್ಲಾಗ್ನ ಮುಗಿಸ್ತಾ ಇದ್ದೀನಿ. ಎಲ್ಲರಿಗೂ ಬಾಯ್.